Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಂತ ಅನ್ಕೋತೀನಿ ರೀ ಫ್ರೆಂಡ್ಸ್. ನಾನು ಚಲೋ ಇದ್ದೀನಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡಮ್ಮ ಅಂತ. ಇವತ್ತು ಆಯ್ತಾ ರೀ. ನಾನು ನಿನ್ನೆ ಗುಲ್ಬರ್ಗಕ್ಕೆ ಹೋಗಿ ಬಂದಿನಲ್ರಿ. ಫುಲ್ ಕೆಲಸ ಐತ್ರಿ. ನಿನ್ನೆದು ಇವತ್ತಿಂದು ಬಟ್ಟೆ ಬಾಂಡ್ಯ ಕೆಲಸ ಎಲ್ಲ ಇಷ್ಟು ತನಕ 2 3 ತನಕ ಆಗ್ಯದ್ರಿ ಕೆಲಸ. ಇಷ್ಟು ತನಕ ಕೆಲಸ ಮಾಡೀನಿ. ಈಗ ಒಂದು ಸ್ವಲ್ಪ ಮನ್ಕೋಬೇಕಂತಂದಿದ. ಇನ್ನೊಂದು ಏನಂದ್ರೆ, ನಮ್ಮದು ಪುಣಾ ತಂಗಿ ನೋಡ್ರಿ, ಆ ತಂಗಿ ಮಗಂದು ಬರ್ತಡೇ ಅದ ರೀ ಇವತ್ತು. ಹುಟ್ಟು ಹಬ್ಬದ ಆರ್ಥಿಕ ಶುಭಾಶಯಗಳು ಮಗನೇ. ಅವನ ಹೆಸರು ಶ್ರೇಯಸ್ ರೀ. ದೇವರು ಒಳ್ಳೇದು ಮಾಡಿ, ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಅವನ ಹೆಸರು ಶ್ರೇಯಸ್ ಅದ. ಎಲ್ಲರೂ ಕಮೆಂಟ್ ಹಾಕ್ರಿ, ಶ್ರೇಯಸ್ ಹ್ಯಾಪಿ ಬರ್ತಡೇ ಅಂತೇಳಿ. ಸೊ ಇವಾಗ ನಾ ಜಳಕ ಮಾಡೀನಿ ರೀ, ಬೆಳಗ್ಗೆನೇ ಮಾಡಿದ್ದೆ. ಸೊ ಇವಾಗ ಮತ್ತು ಕೆಲಸ ಮಾಡಿದ್ನಲ್ರಿ, ಫುಲ್ ಎಲ್ಲ ಕೆಲಸ ಮಾಡಿದ್ನಲ್ರಿ, ಅದಕ್ಕಾಗಿನೇ ಜಳಕ ಮಾಡೀನಿ. ಮತ್ತು ಇನ್ನೊಂದು ಏನು ಗುಡ್ ನ್ಯೂಸ್ ಅಂತಂದ್ರೆ, ನಮ್ಮದು ಪುನಃ ತಂಗಿ ನೋಡ್ರಿ, ಆ ತಂಗಿ ಹೊಂಟಾಳ. ಏ ಬಂದೇ ಬಿಟ್ರಿ ಅಲ್ಲ, ನಾ ಅದೇ ಹೇಳಕತ್ತೀನಿ, ಪುನಃ ತಂಗಿ ಹೊಂಟಾಳತ್ತ. ಇದನ್ನ ಕಾಲ್ ತಕೊಂಬ, ಆ ಕಡೆ ಕಾಲ್ ತೊಳ್ಕೊಂಬ. ಶ್ರೇಯಸ್ ಇತಿ ಕಡೆ ನಾನೇ ಬರ್ಬೇಕಂದಿದ್ದಲ್ಲ ಕರ್ಲಿಕ್ಕ, ನಾ ಫೋನ್ ಹಚ್ಬೇಕಂತಂದ. ನೀರು ಕೊಡ ಆಂಟಿ. ಏ ಹಾಯ್ ಮಾಡು. ಏನು ಈ ಕಡೆ.
Happy birthday.
Thank you ಅಣ್ಣ. ಅಯ್ಯಯ್ಯ, ಹ್ಯಾಪಿ ಬರ್ತ್ಡೇ ಶ್ರೇಯಸ್. ವಿಜ್ಜು, ಏ ವಿಜ್ಜು.
ಮೊದಲ ನನ್ನ ಮಗ ಅಂದ್ರ ಬಜ್ಜಿ ಬಲ್ಲೋಗ ಮತ್ತೆ ಹೇಳಾನೆ ವಿಜ್ಜು.
ಇಲ್ಲ, ಅವಾಗ ನೋಡಿದ ಕೇಳತ್ತನವ, ಆಂಟಿ ಐಶ್ ಆಂಟಿ ಯಾವಾಗ ಬರ್ತಾಳ, ಯಾವಾಗ ಬರ್ತಾಳ, ಯಾವಾಗ ಬರ್ತಾಳ?
ಯಾಕ ನಾ ಬರೋಣ, ನೀ ಬರ್ಲಿಪ್ಪ ಹೊರಗ.
ಆಂಟಿ ಬರ್ಬಾರ್ದಾಗಿತ್ತಿಲ್ಲ.
ನಿನ್ನೆ ಕೇಳಗತ್ತೀನಿ ನಾ ಫೋನ್ಯಾಗ ಆವಾಜ್ ಹೊಂಟಿತ್ತು, ಐಸು ಅಂಟಿ ಹೊಂಟಾಳ.
ಈಗ ಚಂತ ಈಗ ಎಡ್ತನ ಆಯ್ತು, ಯಾವಾಗ ಬರ್ತಾಳ? ಬಸ್ಸಿಗೆ ಹಾಕ್ ಕೂತಾಳ. ನಮ್ಮ ಮನೆ ದೂರದ, ಭಾಳ ತನ ಆಯ್ತು. ಕಾಲ್ ತಕೋ. ಇಲ್ಲ.
ಅವ ಬರ್ತಾನೆ ನೀಲಿ ಯಾಕನ ಬಿಟ್ಟು ಬಂದಿನಿ ಈಗ. ನಾ ಚಂದ.
ನಮ್ಮ ಶ್ರೇಯಸ್ಸಿನ ಬರ್ತಡೇ ಅದ ರೀ, ಬಂದಾಳ್ರಿ ಇವತ್ತ. ಸೊ ಸುಮ್ಮನೆ ಒಂದು 4 ದಿನ ನಿಂತು ಹೋಗ್ಬೇಕಂತ ಬಂದಾಳ್ರಿ. ಅಕ್ಕಿಗೆ ಆರಾಮ್ನೂ ಇಲ್ಲ, ಪ್ರೆಗ್ನೆಂಟ್ ಅಳಲ್ರಿ. ಇವಾಗ ಎಷ್ಟು ತಿಂಗಳಂದ್ರೆ 5 ತಿಂಗಳವರ ಅಕ್ಕಿಗೆ, 5 ತಿಂಗಳದ. ಸುಮ್ಮನೆ ಈ ಕಡೆ ಒಂದಿನ, ಮಮ್ಮಿ ಬರೀ ಒಂದು 4 ದಿನ ನಿಂದಿರ್ಬೇಕಂತ ಬಂದಾಳ. ಅದು ಸಡನ್ನಾಗಿ ಬಂದಾಳ ಅವ್ನ ಬರ್ತಡೇ ದಿನ.
ಹಾಯ್ ಕರ್.
ಹಾಯ್ ಕರ್.
ಇದು ಹಾಯ್ ಕರ್.
ಹಾಯ್ ಕರ್. ಹ್ಯಾಪಿ ಬರ್ತಡೇ ಮಾ, ಹ್ಯಾಪಿ ಬರ್ತಡೇ ಅನು. ನಿಂದ ನೀನೇ ಹೇಳ್.
ಅವನಿಗೆ ಬೆಕ್ಕಿಂದ.
ಊಟ ಮಾಡ್ತಿ? ಬೆಕ್ಕಿ ಹಿಡಿಬೇಡ.
ನಾ ಬೇಡ ಯವ್ವ, ಬೆಕ್ಕು ಬೇಕು ಬಜ್ಜಿ ಬಜ್ಜಿ.
ಏ ಚಾ ಮಾಡ್ಲೇನ ಅಣ್ಣನೇ ಹೋಗಿ. ಏ ಜಿ, ಯಾರು ಬಂದಾರ? ಯಾರು ಬಂದಾರ? ಯಾರು ಬಂದಾರ ಹೇಳಿ. ಯಶವಂತಿ ಚಂದಿರ್ಲಿಲ್ಲ ಯಪ್ಪ? ಯಶವಂತಿ ಚಂದಿರ್ಲಿಲ್ಲ ಕರೆಗಳಲ್ಲ. ಏ ನೀ ಮಾತಾಡು. ಮತ್ತು ಆರಾಮಿಲ್ಲ ದೇವ್, ಬಾತ್ರೂಮ್ ಕೆಟ್ಟ ಹತ್ತದ. ಆಯ್ತು.
ಹಾಂ, ಏನೇ ದಿನ ಬರ್ತಾನೆ. ಏನು ಮಾಡಿ ಬ್ಯಾಸ್ಗೆ ವಜ್ಜಿಗೆ ಅದ.
ಇಲ್ಲೇನ್ ಮಾಡ್ಸೋದೈತಿ, ಏನ್ ಮಾಡ್ತಿ, ಎಲ್ಲಾನೇ ಹೋಯ್ತದ.
ಹ್ಞೂ, ಇಲ್ಲ. काय पाहिजे जेवायला? दे.
ಬಸ್ನಿಂದ ಇಳ್ದಾನಕ.
हं.
ಪಪ್ಪ ಇಲ್ಲ.
पप्पा गावाला गेले रे, गावाला. ಅರೆ ಅರೆ, ಮನೆ ವಿರಾಜ ನಾರ್ಮಲ್ ಸಿಕ್ಕಲ್ಲ. ಫ್ರೆಂಡ್ಸ್, ದ್ರಾಕ್ಷಿ ತರಂಬರಿ. ದ್ರಾಕ್ಷಿ ತಂದಾಳ, 100 ರೂಪಾಯಿ 1.5 ಕಿಲೋ ಅಂತೋರೆ.
ಇಲ್ಲಿ चांगलं
ನಮ್ಮ ಶ್ರೇಯಸ್ಸನ ಬಡ್ಡಿ ಅದ್ರ ಇವತ್ತು, ಚೇಂಜ್ ಮಾಡಿ.
नको.
काय पाणी ರೇ. ಎಲ್ಲರೂ ದ್ರಾಕ್ಷಿ ತಿನ್ಲಕತ್ತೀವಿ ನೋಡ್ರಿ ಫ್ರೆಂಡ್ಸ್. ದ್ರಾಕ್ಷಿ ತಿಂದು ಮತ್ತು ಪಾರಕ್ಕೆ ಬಟ್ಟೆ ತರ್ಲಕ್ಕೆ ಹೋಗ್ಬೇಕು. ಶ್ರೇಯಸನ ಬರ್ತಡೇ ಅದಲ್ರಿ, ಅದಕ್ಕೆ ಬಟ್ಟೆ ತರ್ಲಕ್ಕೆ ಹೋಗ್ಬೇಕು, ಕೇಕ್ ತರ್ಲಕ್ಕೆ ಹೋಗ್ಬೇಕು. ಇನ್ನು ಪಾನವಾಡ್ದನ್ನ ಮಾಡೀನಿ ರೀ ಬಿಸಿ ಬಿಸಿದು. ಇನ್ನು ಕುದಿಲಿಕತ್ತದ, ಉಳ್ಳು ಕೊಟ್ಟಿಲ್ಲ ಆಕೀನು. ಮೊದಲು ದ್ರಾಕ್ಷಿ ತಿಂದಿರುತ್ತೆ, ದ್ರಾಕ್ಷಿ ತಿಲ್ಲತ್ತೀವಿ. ಬಿಸಿಲದ, ಬಿಸಿಲಂದ್ರೆ ಬಿಸಿಲದ. ಚಹಾ ಮಾಡಬಾರ್ದು ಅಂತೇಳ್ಕೆ ಮಾಡಿಲ್ಲ ರೀ, ಕಂಡಪಟ್ಟಿ ಬಿಸಿಲದ ಅಂತೇಳಿ. ಆಕಿನ ದ್ರಾಕ್ಷಿ ತಂದಳು, ಅದೇ ತಿನ್ಕೋತೆ ಕೂತಿದ್ದೆವು. ವಾಯ್ಸ್ ಕಟ್ ಕಟ್ ಅಲ್ಲತ್ತರ, ಅದಕ್ಕೆ ವಾಯ್ಸ್ ಓವರ್ ಹಾಕ್ಲತ್ತೀನಿ. ಎಲ್ಲ ಮಾತಾಡಿದೆ ಇತ್ತು ವಿಡಿಯೋ. ವಾಯ್ಸ್ ಕಟ್ ಕಟ್ ಆಗಿ ಸಲಂದ ನಾ ಮತ್ತೆ ವಾಯ್ಸ್ ಹಾಕ್ಲಿಕತ್ತೀನಿ ರೀ. ಅವ್ರು ಅದೇ ಮಾತಾಡಕತ್ತಾರ ನೋಡ್ರಿ, ಶ್ರೇಯಸ, ಪಿಲ್ಲು, ನಮ್ಮ ವಿಜ್ಜಿ ನೋಡ್ರಿ ಏನೇನೆಲ್ಲ ಮಾತಾಡ್ತಾನೆ. ಅದೆಲ್ಲ ಕಟ್ ಆಗಿಬಿಟ್ಟದ. ದ್ರಾಕ್ಷಿ ತಿನ್ಕೊಂತ ಈಗೆಲ್ಲ ದ್ರಾಕ್ಷಿ ತಿಂದು ಕೈಕಾಲು ಮುಖ ಎಲ್ಲ ತೊಕ್ಕೊಂಡು ಈಕಿಗೇನ ಉಳ್ಳು ಕೊಡ್ಬೇಕು, ಉಳ್ಳು ಕೊಡ್ತಾ ಈಗ. ಪೋರಿ ಉಳ್ಳಕ್ ಉಳ್ಳಕ್ ನೀ ಚಾರ್ಜಿಂಗ್ ತೆಗ್ದೇನೆ? ಪಾನವಾಡ್ದನ್ನ ಮಾಡಿ ನೋಡ್ರಿ, ಅದೇ ಉಳ್ಳು ಕೊಟ್ಟಿದ. ಈಗ ಟೈಮ 5:30 ಆಗ್ಯದ, 5:30ಗೆ ಹೋಗ್ಬೇಕು ರೀ ಬಟ್ಟೆ ತರ್ಲಕ್ಕ. ಈಕಿ ಊಟ ಫೋನ್ಯಾಗ ಮಾತಾಡ್ಕೊಂಡು ಎಲ್ಲರೂ ಕೂಡ ಮಾತಾಡೋದು ಕೂತಾಳ. ಆಯ್ತು ರೀ, ರೇಷನ್ಗೆ ಹಾಕಿದ್ದು ಮಾಡೀನಿ, ಮತ್ತೆ ಚಲೋ ಇದ್ದಿದ್ದು ಕಲಸಾಗ್ಯವು. ರೇಷನ್ಗೆ ಹಾಕಿದ್ದು ಬಿಸಿ ಅನ್ನ ಮಾಡೀನಿ. ಬರ್ರಿ ಊಟ ಮಾಡಂತ ಆಕಿ ಉಳ್ಳ ಕೊಟ್ಟಿದ. ಫ್ರೆಂಡ್ಸ, ಕೈಕಾಲು ಮುಖ ತಕೊಂಡೇವ್ರಿ. ಪಾರಗ ಕೇಕ ಮತ್ತು ಬಟ್ಟೆ ತರಮಂತ ಹೊಂಟಿದೇವ್ರಿ. ಅಕ್ಕಿನ ಇಬ್ಬರು ಹೋಗಿ ಬರ್ತೀವಿ. ಈಗ ಆಲ್ರೆಡಿ ಟೈಮಿಗೆ 6 ಆಗ್ಯದ, 6:30 ಆಗ್ಯದ ರೀ ಇಲ್ಲೇ. ಈಗ ನಾವು ಅಲ್ಲಿ ಹೋಗಿ 7:30 ಬರ್ತೀವಿ ರೀ. ಅಕ್ಕಿ ನೋಡಿ ಡ್ರೆಸ್ ಹಾಕೊಂಡಾಳ್ರಿ, ನಾನು ನೋಡ್ರಿ ಹಿಂಗಿದ್ದೀನಿ ರೀ. ನೈಟಿ ಮ್ಯಾಗೆ ಹೊಂಟೆ ನಾ, ಏನು ಡ್ರೆಸ್ ಹಾಕೊಂಡಲ್ಲ ಬೇಕು. ಅಟ್ಟೆ ಸಿಂಪಲಾಗಿ ಮಾಡ್ತೀವಿ, ಬಕ್ಕುಳು ಜೋರಾಗೇನು ಬರ್ತಡೇ ಮಾಡಕ್ಕೆ ಹೋಗಲ್ಲ, ಸಿಂಪಲಾಗಿ ಮಾಡ್ತೀನಿ. ಅದಕ್ಕೆ ನಾನು ನೈಟಿ ಮ್ಯಾಗೆ ಹೊಂಟೀನಿ. ಬರೀ ಕೇಕ್ ತರೋದ ಅನ್ಕೊಂಡಿದ್ದೆ, ಬಟ್ಟೆನೂ ತರ ಬರ್ಲಕತ್ತಾಳ್ರಿ ಪಾರಗ. ಪಾರಗೊಂದು ಜೋಡಿ ಬಟ್ಟೆ ತರ ಬರ್ಲತ್ತಾಳ. ಅಕ್ಕಿ ಬಟ್ಟೆ ತೊತ್ತಾಳ, ನಾ ಕೇಕ್ ತೊಗೋತೀನಿ ರೀ ಫ್ರೆಂಡ್ಸ. ಬರ್ರಿ ತರ್ಲಾಕ ಹೋಗ ಮತ್ತು ಅಕ್ಕಿ ನಾವು ಇಬ್ಬರು ಹೊಂಟೀವಿ, ಪಾರಗಳು ಬಿಟ್ಟು ಹೊಂಟೀವಿ. ಆಕೆ ಪಾರಗ ಇಲ್ಲೇ ಕರ್ಕೊಂಡು ಹೊಂಟಾಳ, ನಮ್ಮ ಹೊಸಕ್ಕೆ ಇಲ್ಲೇ ಬಿಟ್ಟು ಹೊಂಟಿದೇವೆ ರೀ. ಬಂದ್ಬಳಕ ಅಟ್ಟೆ ಸಿಂಪಲಾಗಿ ಮಾಡ್ತೀವಿ ಹುಡುಗರಿಗೆಲ್ಲ ಕರ್ಸಿ.
ಈಗ ಬಟ್ಟೆ ತರ್ಲಕ್ಕಂದ್ರೆ ಅಲ್ಲಿ ಹೋಗ್ಬೇಕಾಗ್ತದೆ ಅವ್ವ.
ಇನ್ನ ಏನಂದ್ ಬರನೆ ಅದಕ್ಕೆ ಬಟ್ಟೆ ಖುಷಿ ಅದಕ್ಕೆ ಬಟ್ಟೆನೇ ಇಲ್ಲ
ಅವತ್ತು ನನಗೆ ಬರೀ ಕೇಕ್ ಅನ್ನೋ ಇಲ್ಲೇ ಸಿಗ್ತಾವೆ, ಇಲ್ಲೇ ತರ ನಾ ಮಾಡಿದೆ. ಅವತ್ತು ನಾ ಹೋಗಿದ್ದಿಲ್ಲ, ಅವ್ನ ಬಳಿ ಹೋಗ್ಬೇಕು ಈಗ ತರ್ಲಕ್ಕ.
ಆಕೆ ಅಲ್ಲಿ ಆಕೆ ಬರ್ತಿರ್ತಾವ ನೋಡಂತ ವಿಜ್ಜು ಟಿ ಶರ್ಟ್ ತಂದಾಗ ಇಲ್ಲೇ ಅದಲ್ಲ.
ಚಂದ ಸಿಗಲ್ಲ. ನಮ್ಮ ಮನೆ ವಿರಾಜ ಬಟ್ಟೆ ತಂದು ನೋಡು, ದೊಡ್ಡ ದುಕಾನಾಗ ಮಸ್ತ್ ಬಟ್ಟೆ ಚಂದ ಸಿಗ್ತಾವ ಅಲ್ಲಿ.
ಹಾಂ ಹಾಂ.
ಅಲ್ಲಿ ಹೋಗ ನೋಡಿ, ಭಾರಿ ಸಿಗ್ತಾವ, ಕರೆ ತುಟ್ಟಿ ಇರ್ತಾವ. ಫ್ಯಾನ್ ಬಂದ್ ಮಾಡ್ತೀನಿ ನಾನು. ಪಾರ್ಗಳು ಮನ್ಯಾಗ ಕುಂದಿರ್ತ. ಕಾಗದ ಏ ಪಿಲಿ, ಕಾಗದ ತಿನ್ನೋದೆ ಇಲ್ಲಿ. ನಾ ಕೇಕ್ ತರತನ ಇಲ್ಲೇ ಮನ್ಯಾಗ ಕುಂದ್ರಿ.
ದೀದಿ ಬಸ್ಸಿರ.
ಹಾಂ.
ದೀದಿ ಬಸ್ಸಿರ.
ಕೇಕ್ ತರ್ತೀನಿ. ದೊಡ್ಡದು ದೊಡ್ಡದೇ ತರ ಯಾರಿಗೆ ಕರೋದಿಲ್ಲ, ನಾವೇ ಕಟ್ ಮಾಡೋದು. ದೊಡ್ಡದು ಬೇಕಾದ್ರೆ ಮತ್ತೆ ಚಪ್ಪಲಿ ಐಶ್ವರ್ಯ. ನಾನು ನಿನಗೆ ಇವು ಕೇಳಿಲ್ಲ, ಒಳಗಿಂದ ಕೇಳಿನ ನಾ.
ಎಲ್ಲಿದ್ದು ಒಳಗೆ?
ನನಗೆ ಕೊಟ್ಟಾಳ ಐಕಿ, ಮತ್ತೆ ಎಲ್ಲಿ ತಂದ್ರು ಇಂಥ ಹರಕ್ ಮುರುಕ್ ಚಪ್ಪಲ್ ಅಂತ ನಾ ವಿಚಾರ ಮಾಡೀನಿ. ಸರಿ.
ಇವು ನಾ ಆನ್ಲೈನ್ ತಂದೇನು ಚಪ್ಪಲ್.
ಎಟ್ಟಕ್ಕ?
100
ಒಳಗಿನ ಚಪ್ಪಲ್ ತೊಗೊಂಬ.
171 rupees.
ನನಗೆ ಚಪ್ಪಲ್ ಹರ್ದವ, ಅದಕ್ಕೆ ನೀನು ಚಪ್ಪಲ್ ಹಾಕೊಂಡ್ ತಿರ್ಗಾಡತ್ತ. ನಾವು ಅವು ಕೊಡ್ದ ನಾನು.
ಅದಕ್ಕೆ ಹೊತ್ತಾಗಿದೆ.
ಅವು ನೀನು ಹಾಕೊಂಡ್ ತಿರ್ಗಾಡತ್ತೀನಿ. ನೀ ಬಂದಾಗ ಈಗ ಬಾತ್ರೂಮ್ ಕಟ್ಟಿಟ್ಟೋಗಿದ್ದಲ್ಲ.
ಹಾಂ ಹಾಂ ಹಾಂ, ಬಜ್ಜಿ ಅಂತ ಹೋಗತ್ತಾನ ಅವನಿಗೆ.
ಹಾಂ.
ಬಜ್ಜಿ ಅಂತ.
ಶ್ರೇಯಸ್ ಬಗ್ರಿ ಆಯ್ತಾ?
ಶ್ರೇಷ್ಠ ಕಡೆ ಬಕ್ಕಿ ಮಾವು ಖುಷಿ ಹಾಯ್ ಕರ್ ಚಲ್ ಕೇಕ್ ಅನ್ನಲ್ಲ ಮನ. ಹಾ, ಬರ್ಡೇ ಮನ माझा.
ಅಕ್ಕಿ ಕಾಕಿ ಮನೆ ಹಾಕೊಂಡಿಲ್ಲ.
ಬರ್ಡೇ ನೋಡಿ.
ಏ ದಮ್ ದಮ್.
ಬರ್ಡೇ म्हणा माझा, विश करा सगळेजण म्हणा.
ಹಾ, ತೂ ಬೋಲ್ ರೇ, ತೂ ಬೋಲ್.
ವಿಶ್. ಇವ ನೋಡಿ, ಏನ್ ಕಾಲ್ ಆಗ್ಯಾವ ಅಕ್ಕ ಪರವಾಗಿ.
ನಡ್ ನೇ ಪಿಲ್ಲ, ಬರತನ ಅಲ್ಲಿ ಹೋಗ್ಬೇಡ್ರಿ, ಲೈಟ್ ಹಚ್ಚಿನಿ, ಇಲ್ಲಿ ಆಡ್ರಿ.
ಚಂದ ಕಾಣಕತ್ತಿದೆ ಇದು ಬಾಯಿ.
ಹಾಂ, ಚಂದ ಕಾಣ್ತಾವಲ್ಲ ಬಾಲಿ.
ಜರ ದೊಡ್ಡ ಇದು ಇರೋದಕ್ಕೆ.
ಹ್ಞೂ, ಏ ಸಾಕು ಹೋಯ್ತು ನಿಮ್ಮ ಮನೆ ಹಾಕಿಲ್ಲ ಈಗ.
ಇಲ್ಲ, ಇಟ್ಟು ಹಿನ ಇಟ್ ಅದು ಹಿಟ್ಟು ಇನ್ನೊಂದಿಟ್ಟು ಇಟ್ಟು ಬೇಕು ಅಂದ್ರೆ ಹಿಂಗೆ ರೌಂಡ್ ಇನ್ನೊಂದು ಇಟ್ಟು ಬೇಕಾಗಿತ್ತು.
ಅವ್ನು ಬೇಡ ತೋ, ಏನು ತೋತ ಉದ್ರಿ.
ಅವ್ನು
ಹ್ಞೂ, ಹೋಗಮ್ಮಿ. ಹಾಂ ವೈನಿ, ಪಾರ್ಗಳು ಇರ್ತಾವ ನೋಡ್ರಿ, ಕೇಕ್ ತರ್ಲಾಕ್ ಹೊಂಟಿದ್ರಿ. ಯಪ್ಪ, ಜಗಳ ಆಡ್ಬೇಡ. ಹಾಂ, ಇಲ್ಲಿ ಹೊರ ಬರ್ಬೇಡ್ರಿ.
ಮೊದಲು ಮಗನಿಗೆ ಹೇಳೋದು.
ಅದೇ ಅವನಿಗೆ ಹೇಳತ್ತೀನಿ.
ಆನೆ ಡಾನ್ ನನ್ನ ಮನೆ.
ಹ್ಞೂ ಫ್ರೆಂಡ್ಸ, ಕೇಕ್ ತಂದಿ ನೋಡ್ರಿ. ಏ ಚೀರ್ಬೇಡ್ರಿ. ಓ, ಕೇಕ್ ತಂದಿದ್ದೇವ್ರಿ ನಾರ್ಮಲ. ಒಂದು ಬಟ್ಟೆ ತಂದೀವಿ, ಬಟ್ಟೆ ತೋರಿಸ್ತೀವಿ ಅಂತ್ರಿ. ಏ ಬಟ್ಟೆ ತೋರಿಸಿ. ಸರಿ, ಬಟ್ಟೆ ತೆಗಿ. ಈ ಶ್ರೇಯಸ್ಗ್ರಿ ನಮ್ಮ ತಂಗಿ ಮಾತಾಡಲ್ರಿ, ಯಾಕಂದ್ರೆ ಆಕಿಗೆ ಆರಾಮಿಲ್ಲ. ಬಕ್ಕುಳು ಅಂದ್ರೆ ಬಕ್ಕುಳು ವೀಕ್ ಆಗ್ಯದ ಆಕಿ. ಈ ಸಲ ಮಾತಾಡಲ್ರಿ. ಚಂದ. ಹಾಂ, ತೋರ್ಸು.
ಹಾಂ, ಚಂದ. ಏ ಗಪ್. ಇದು ಅಂಗಿ ಪಸಂದ್ ಬಿದ್ದದ ನಂಗೆ. ಪ್ಯಾಂಟ್ ಒಂದೇ ಹಾಕೋದಿಲ್ಲ ಅಂದ್ರೂ ಈ ಪ್ಯಾಂಟ್ ರೀ. ಆಕಿ ಹಾಫ್ ಚಡ್ಡಿ ಬೇಕು ಪಾರಾಗ, ಯಾವಾಗ ಭೀ ಹಾಫ್ ಚಡ್ಡಿನೇ ಉಡಿಸ್ತಾಳೆ ಆಕಿ, ಫುಲ್ ಉಡ್ಸಲ್ಲ. ಇದು ಹಾಫ್ ಚಡ್ಡಿ ಅದ ನೋಡ್ರಿ, ಇದು ಟೀ ಶರ್ಟ್ ಅದ. ಈ ಬರ್ತಡೇ ತಂದಿದ್ದೇವೆ, ಸುಮ್ ಸಿಂಪಲ್ ಆಗಿ ಮಾಡ್ತೀವಿ ಹುಡುಗರು.
ನೀರು ಕುಡಿ ಅಂತೀನಿ.
ಇಲ್ಲ, ಆಂಟಿ ನೀರು ಕೊಡು, ಮತ್ತು ಪಾರಗಳು ಕರ್ಕೊಂಬ.
ನೀರು ಕುಡಿಯತ್ತೀನಿ.
ನೀರು ಇಟ್ಟಿಲ್ಲ, ಕೊಡು. ಏ ಐಶ್ವರ್ಯ, ನೀ ಬಟ್ಟೆ ಹಾಕು, ಕಟ್ ಮಾಡ್ಬಿಡಮ್.
ಸರಿ ಸರಿ ಸರಿ.
ಸಾತಾಗ. ಹಾಂ, ಬಟ್ಟೆ ಹಾಕೋನಿ. ಇಟ್ಟಿಲ್ಲ, ಈಗ ಕುಡ್ಲಿ ಕೊಡು, ಇಡು ಫ್ರಿಜ್ನಾಗ.
ಕುಡ್ಲಿ ಕುಡು.
ಈಗ ಮುಂಜಾನೆ ಇದು ಬ್ಯಾ ಬಿಡು, ಈಗ ಆಮೇಲೆ ಹೇಳ್ತಾ. ಈಗ ಕುಡಿ. ಇಲ್ಲಿ ಪಾರಗಳು ಕರ್ಕೊಂಬರ. ಆಟ ಥೋಡೆ ಥೋಡೆ ಮಂದಿ ಕರಾಮೆ, ಥೋಡೆ ಪರ್ಕೊಳಿ. ಏನು ಇವು ಅಡಿಗೆ ಕರ್ಸ್ಬಿಡ. ಆ ಕಡೆ ಒಂದು ಸವಾಲ್, ಆ ಕಡೆ ಒಂದು ಐದಾರು ಪರ್ಗಳು ನಡತಿ. ಶ್ರೇಯಸ ಪಿಲ್ಯ ಕೇಕ್ ಜರ ಅದಲ್ಲ, ಇವರಿಗೆ ಸಾಲ ಅಲ್ಲ ಅದಕ್ಕಂದ. ಇದು ನೋಡಿ.
ಯಾರಿಗತ್ತ ಯಾವ ಚಿನ್ನು?
ಚುಂಬು ಚುಂಬು ಕರಿ ಪುಣೆ ಚುಂಬುಳು.
ಕಪಡೆ ಘಾಲ್.
ದಮ್ 5 ನಿಮಿಷ. ಅವ್ರು ಕರೆದು ರೆಡಿ ಆಲ್ರೆಡಿ. ಕಡೆ ಬಟ್ಟೆ ಕಡಿ ಹಾಕ್. ಪಾರ್ಗಳು ಪಾಯ್ ಮೈ ಬಡ್ಡೆ ಅಂದ್ರೆ ಮೊದಲೇ ಕರೀತಾರ ಅವ್ರು. ನಾ ಇದು ಆರತಿ ತಯಾರು ಮಾಡಲಿ, ನೀ ಬಟ್ಟೆ ಹಾಕು. ಶ್ರೇಯಸ್, ಈ ಕಡೆ ಬಾಗ್ರೆ. ಹಾಯ್ ಕರ್ ದೇವ್ಲಕ್ಕಾನು. ನಿನ್ ಮಾತು ಹೆಂಗೆ ತಿಳಿಬೇಕಾದ್ರೆ ಉಂಡಿರಿ ಏನು? ಬಡ್ಡೆ ಮಾಡಮ್ ಬರ್ರಿ ಏನು?
अरे
ಬಡ್ಡೆ ಮಾಡಮ್ ಬರ್ರಿ ಏನು?
नको, तुझा फोटो काढायचा. येते येते उभा, ते सगळे कपडे येते.
ಅದು ಹಗಲ ಸಿಗಂತ.
इथं उभा असं बघ.
ಬಡ್ಡಿ ಇದ್ರ ಬರ್ರಿ ಅಂದ್ರೆ.
हे सर.
ಕಣ್ಣ ಪಿಚ್ಚ ಅಂತ ಪ್ರಿ ಹೊಂಟದ ನೋಡೋಣ ಏನಿದೆ.
ಯಾಕೆ, ಏನಾಗ್ಯದ?
ಯಾಕೆ ನೋಡು.
इथं उभा राहू. इथं इकडं बघ.
ಮಗನ ಫೋಟೋ ಹೆಂಗೆ ತೆಗಿತಾ ನೋಡ್ರಿ ಅವ್ರವ್ವ. ಅಕ್ಕಿಗೆ ಅಟ್ಟೆ ಆರಾಮ್ ತಪ್ಪಿದ್ರೆ ಮಗನಿಗೆ ಬಡ್ಡಿ ಮಾಡೋದು ಬಿಡಲ್ಲ ಈಗ.
करू नको हात.
ಅಯ್ಯೋ. ಹ್ಯಾಪಿ ಬರ್ಡೇ ವಿಜಿತ. ಬರ್ಡೇ झाला.
हा, ತಂತಾನೆ ಮಾಡ್ಕೋದು.
ಕಡೆ ಬಿತ್ತಾರತ್ಲಿ ದಮ್. ಬಸ್ ರಚಿತಾ. ಅಯ್ಯೋ ವೈನಿ, ಯಾಕ್ರಿ?
ಆರತಿ ಮಾಡೋಣ, ಬಡ್ಡಿ ಮಾಡೋಣ.
ಏವ್ವಾ.
ಏನು, ನೀ ವಿಡಿಯೋ ಮಾಡಿಲ್ಲ?
ಫ್ರೆಂಡ್ಸ, ಬರ್ತಡೇ ಮಾಡಿದೆವು, ಬಟ್ ಅದು ವಿಡಿಯೋನೇ ಮಾಡಿಲ್ಲ ರೀ. ನಾ ವಿಡಿಯೋ ಮಾಡ್ಬೇಕಂತ ಹಿಡ್ದೀನಿ. ವಿಡಿಯೋ ಮಾಡ್ಬೇಕಂತ ಮೊಬೈಲ್ ಕೈಯಾಗ ಹಿಡ್ದೀನಿ, ಅದು ವಿಡಿಯೋ ಆಲತ್ತಂತ ತಿಳ್ಕೊಂಡೀನಿ ರೀ. ಪಾಪ, ನಾವು ಬರ್ತಡೇ ಮಾಡಿದ್ದು ಮತ್ತು ಅದು ಎಲ್ಲ ಇದು ಮಾಡಿದ್ದು, ಕೇಕ್ ಕಟ್ ಮಾಡಿದ್ದು, ನಮ್ಮ ವಿಜ್ಜಿ ಮತ್ತು ಶ್ರೇಯಸ್ ಇಬ್ಬರು ಕೂತು ಕೇಕ್ ಕಟ್ ಮಾಡ್ಯಾರ. ಅದ್ರದ್ದು ವಿಡಿಯೋ ಇಲ್ಲ ರೀ, ವಿಡಿಯೋನೇ ಆಲಿಲ್ಲ ರೀ ಫ್ರೆಂಡ್ಸ್. ಅದು ಬಕ್ಕುಳ್ ಐತೆ ನಮ್ಗೆ.
ಹಾಂ, ಅದಾದ್ಮ್ಯಾಗ ಕೇಳಿದೆ ರೀ ನಾ. ಅದಾದ್ಮ್ಯಾಗ ಬರ್ತ್ಡೇ ಆದ್ಮ್ಯಾಗ ನೋಡಿದೆ ರೀ ಫ್ರೆಂಡ್ಸ್, ಅದೊಂದು ಮನ್ಸಿಗೆ ಬಕ್ಕುಳ್ ಇದಾಯಿತು. ಸೊ ಏನು ಮಾಡೋಕ್ಕಾಗಲ್ಲ ರೀ, ಈಗ ವೀಡಿಯೋನೇ ಆಗಿಲ್ಲ ಅದು.
ಅಕ್ಕ ನಂಗ.
ದಮ್ ದಮ್ ಬರ್ಡೇ ಅಂತೂ ಆಯ್ತು ರೀ. ನಾವು ತಿನ್ನತ್ತೀವಿ ನೋಡ್ರಿ ಕೇಕ. ಬರ್ತೀನಿ ನಮಗೆ ಇಷ್ಟು ಕೇಕ್ ಉಳ್ದ. ದಮ್ಮೆ ಹಂಗಲ್ಲ, ಜಾಸ್ತಿ ಯಾರಿಗೂ ಕಟ್ ಮಾಡಿ. ಇದು ವಿಜ್ಜಿದ ಅದ ಬರ್ಡೇ, ಶ್ರೇಯಸಂದಲ್ಲ.
ಇದು ನಂದು.
ನಾ ಕೊಡ್ತದಮ್.
ನಂಗದು ಕೊಡು ಗುಲಾಬಿ. ದಡ್ಡ ಕೊಡು ಗುಲಾಬಿ ನಂಗೆ.
ಏನು ಗುಲಾಬಿ?
ಮಮ್ಮ ನಂಗೆ ಕೊಡು.
ದಮ್ ಜರ ಒಬ್ಬರೇ ಇದ್ದೀರೇನು ಗುಲಾಬಿ ತಿನ್ನೋರು?
ಅಮ್ಮ ನಂಗದ.
ಅದ್ರ ಏನು ಗುಲಾಬಿದಾಗ ಅದ ಏನು?
ಮಮ್ಮಿ ನಂಗ ನಂಗಿದು.
ಹ್ಞೂ.
ನಂಗೆ ತಿನ್ನಲ್ಲ. ನನಗ ನಂಗ.
ದಮ್ ರೀ ಅಪ್ಪ, ಚಾಕುನ ಮುರಿದಿಟ್ಟಾರ. ನಾನು ನನಗೆ ಅನ್ಕೋತ. ಮುರಿತ ಒಳಗೆ ಚಾಕುನಿ. ಕಲ್ ಚಮಚ ತೋ ಶ್ರೇಯಸ್, ಚಮಚಗಿರಿ. ಏ ದಮ್ಮ, ಚಮಚ ತೋ ಶ್ರೇಯಸ್, ಚಮಚ ತಗೋರ, ಕೇಕ್ ತಿನ್ನಮಿ. ಬರ್ರಿ ಎಲ್ಲರೂ ಕೇಕ್ ತಿನ್ನಮಂತ. ಅಷ್ಟೇ ಸಿಂಪಲ್, ಯಾರಿಗೂ ಕರೆದಿಲ್ಲ. ತುಳಸ್ ದೇತೆ ತಾಂಬ್ರಿ ಬಾಬಾ. ಬ್ರೆಡ್ ಕೇಕ್ ಅದ ಇದು.
ಸಾಕು ಬಿಡಿ, ಅದು ಪುರಿ.
ಅದ ಹೇಳಿ ತಿನ್ನಂಬರ್ರಿ ಫ್ರೆಂಡ್ಸ್, ಸಿಗ್ತೀವಿ ಪಟ್ ಪಟ್ಟ. ಅದೊಂದು ಭಾಳ ಮಿಸ್ ಆಯ್ತು ನೋಡುವ.
ಹಾ.
ಬರ್ತ್ಡೇ.
ಅದು जायचं तर वरती आहे बघ.
ಇರ್ಲಕ್ ಬಾ ಫ್ರೆಂಡ್ಸ. ಅದೇ ಪಾನ್ವಾಡ್ದ ಅನ್ನ ಉಂಡೇವ್ರಿ ಹೊಸ ಮಂದಿ. ಆಕೆ ನಮ್ಮ ತಂಗಿ ಮನ್ಕೊಂಬಿಟ್ಟಾಳ. ಬಸ್ಸಿನ್ಯಾಗ ಬಂದಳಲ್ರಿ, ಕಂಡಪಟ್ಟೆ ಹೈರಾಣ ಆಗ್ಬಿಟ್ಟಾರ. ಅದ್ರಾಗ ಉಲ್ಟಿ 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 ಮಾಡ್ಕೊಳತ್ತಾಳ. ಮೊದಲೇ ಪ್ರೆಗ್ನೆಂಟ್ ಅಲ್ರಿ, ಉಲ್ಟಿ ಜಾಸ್ತಿ ಮಾಡ್ಕೊಳತ್ತಾಳ. ಕಂಡಪಟ್ಟಿ ವೀಕ್ ಆಗಿಬಿಟ್ಟಾಳ. ಕೆಲಸ ಮಾಡೋದಾಗಲ್ದು, ಏನೇ ಏನೂ ಆಗಲ್ಲಾಗ್ಯದ ಆಕಿನ ಕೈಲೇ ಮಾಡೋದು. ಸೊ ಹಂಗಾಗಿ ಇರ್ಲಕ್ಕ ನೀವು ಮನ್ಕೊ ಅಂತೇಳಿ ಮಕ್ಕೊಂಡಾಳ್ರಿ. ಬಕ್ಕುಳ ಹೈರಾಣ ಆಗ್ಬಿಟ್ಟಾಳ. ಇನ್ನೊಂದು ಏನಂದ್ರೆ, ನಮ್ಮದು ಶ್ರೇಯಸನ ಬರ್ತಡೇ ಐತೆ ನೋಡಿರಿ. ಬರ್ತಡೇ ವೀಡಿಯೋ ಮಾಡೀನಿ ರೀ. ಹಿಂಗೆ ವೀಡಿಯೋ ಮೊಬೈಲ್ ಹಿಡ್ದೀನಿ. ಸೊ ವೀಡಿಯೋ ಹಿಂಗೆ ಆಗ್ಯದ ಅಂತ ತಿಳ್ಕೊಂಡೀನಿ ರೀ, ಬಟ್ ಅದು ವೀಡಿಯೋನೇ ಆಗಿಲ್ಲ ರೀ. ಅವ್ನ ಬರ್ತಡೇದ ಇದನ್ನೇ ಆಗಲಿಲ್ಲ, ಅದು ವೀಡಿಯೋನೇ ಆಗಲಿಲ್ಲ. ಅದೊಂಥರ ಬೇಜಾರಾಗ್ಬಿಡ್ತು ನಮ್ಗೆ. ಹಿಂಗೆ ಹಿಡ್ದೀನಿ ಎಷ್ಟೋ ತನಕ ಅವ ಬರ್ತಡೇ ಕೇಕ್ ಕಟ್ ಮಾಡೋದು, ಹ್ಯಾಪಿ ಬರ್ತ್ಡೇ ಎಲ್ಲ ವೀಡಿಯೋ ಆಗ್ತಂತ ನಾ ಅಂದ್ಕೊಂಡೀನಿ, ಬಟ್ ವೀಡಿಯೋನೇ ಆಗಿಲ್ಲ ರೀ ಅದು. ಫುಲ್ ಇದಾಗ್ಬಿಡ್ತು, ಪಾರದ ಬರ್ತಡೇ ವೀಡಿಯೋನೇ ಮಾಡಿರಲಿಲ್ಲ, ಬರ್ತಡೇ ವೀಡಿಯೋನೇ ಮಾಡಿರಲಿಲ್ಲ ಅಂತೇಳಿ. ಈಗೆಲ್ಲ ಊಟ ಗೀಟ ಮಾಡಿ ಮನ್ಕೊಂಡಿದ್ದೇವೆ ರೀ. ಆಕಿನೂ ಮನ್ಕೊಂಡಾಳ. ಈಗ 5ನೇ ತಿಂಗಳು ಸ್ಟಾರ್ಟ್ ಅದ ರೀ ಆಕಿಗೆ. ಆರಾಮಿಲ್ಲ, ಒಂದು ಜರ 4 ದಿನ ರೆಸ್ಟ್ ಮಾಡವ ಅಂತೇಳಿ ಮಾಡ್ತೀನಿ ಅಂತೇಳಿ ಬಂದಾಳ. ಇಲ್ಲೊಂದು 2 ದಿನ ನಿಂದಿರ್ತಾಳೆ, ಆ ಕಡೆ ಊರ ಕಡೆ ಒಂದು 2 ದಿನ ನಿಂದಿರ್ತಾಳೆ ಮಮ್ಮಿ ಬಳಿ. ಮಹೇಶ್ ಕರ್ದಾನ. ಸೊ ನಮ್ಮ ವಿಜ್ಜುಗ ಕಣ್ಣಿಗೆ ಇದು ಆಗ್ಯದ ರೀ, ಹಿಂಗೆ ಪಿಚ್ ಬಂದದ ಕಣ್ಣಿಗೆ.
ಪಿಚ್ ಬರ್ಲಕತ್ತದ, ಪೂರಾ ಕಣ್ಣು ಸಣ್ಣ ಆಗ್ಬಿಟ್ಟದ. ಯಾಕೆ ಏನಂತೇಳಿ ಗೊತ್ತಿಲ್ಲ ರೀ ಫ್ರೆಂಡ್ಸ. ಕಣ್ಣಾಗ ಟ್ಯೂಬ್ ಹಾಕಬೇಕು. ಇವತ್ತು ಸಂಡೇ ಅದ, ಮೆಡಿಕಲ್ ಬಂದಿರ್ತಾರೆ ರೀ. ನಾಳೆಗೆ ಹಾಕ್ತೀನಿ ರೀ. ಪೂರಾ ಹೆಂಗೆ ಕಣ್ಣು ಎಲ್ಲ ಬೆಳ ಬೆಳ ಪಿಚ್ ಹೊಂಟದ್ರಿ, ಪೂರಾ ಸಣ್ಣ ಆಗ್ಯದ. ತೋರಿಸ್ತೀನಿ ನಿಮ್ಗೆ. ಮುಕ್ಕೊಂಡಿದ್ದೆಪ್ಪ ದಮ್ ದಮ್ ನೋಡ್ರಿ, ಕಣ್ಣ ನೀರು ಹೊಂಟಾವ. ಸರಿ ಬಿಡಿ, ಕಣ್ಣ ನೀರು ಹೊಂಟಾವ, ಹಿಂಗೆಲ್ಲ ಪಿಚ್ ಹೊಂಟದ. ಯಾಕೆ ಹೊಂಟಾವ ಏನೋ ತಿಳಿಯಲ್ದು ರೀ. ಇದು ಬ್ಯಾನ್ ಆತದೇನಪ್ಪ? ಹ್ಞೂ, ಮುಕ್ಕೋ ಮುಕ್ಕೋ. ಹ್ಞೂ.
ಕಣ್ಣ ಮೂಲೆ ಒಳಗದ.
ಏನಾಗ್ಯದ ನಮಗೆ ಒಂದು ತಿಳಿಯಲ್ದು.
ಅವನಿಗೆ ಕೇಳು, ಮೂಲೆ ಹೋಗ್ಯದತ್ತ.
ನಾನು ನನ್ನ ಬಲ್ ಮುಕ್ಕೋತಿಪ್ಪ. ದಮ್ಮ, ನಾನು ಚಾಪೆ ಹಾಸ್ತೀನಿ. ಮುಂಜಾನೆ ಜಲ್ದಿ ಜಲ್ದಿ ಹೇಳ್ರಿ. ಮನ್ಕೊಂಡಾರಕ್ಕೆ ಆ ಕಡೆ ಮುಕ್ಕೊಂಡಾಳ ನಮ್ಮ ತಂಗಿ, ಈ ಕಡೆ ಇವ್ರು ಮುಕ್ಕೊಂಡಾರ.
ಚಾಪಿ ಒಳಗೆ ಡ್ರಾಪ್ ಇದ್ದಿರ್ಬೇಕು. ಚಾಪಿ ಒಳಗೆ ಡ್ರಾಪ್.
ಸರಿ, ಹಾಸಿಗೆ ಹಾಕ್ತೀನಿ.
ಆಮೇಲೆ ನಾನು ಅಲ್ಗೆ ಕುಂತ.
ನೀನು ನಾಲ್ಗೆ ಕೊಯ್ತು, ಅವನಿಗೆ ಕಣ ಬ್ಯಾನಾಯ್ತು, ನಿನ್ನ ನಾಲ್ಗೆ ಕೊಯ್ತು, ನಿನಗೇನಾಯ್ತು ಕೈಗೆ? ಅವನಿಗೆ ಹಂಗಾಗ್ಯದ್ರಿ ವಿಜ್ಜಿಗೆ. ಈಕೆ ನಮ್ಮ ಪಿಲ್ಲುಗೆ ತೋರಿಸ್ತೀನಿ ನಮ್ರಿ. ವಾ, ನಮ್ಮ ಪಿಲ್ಲುಗೆ ಇದು ಆಗ್ಯದ ನೋಡ್ರಿ. ಈಗ ಲೈಟ್ ತೆಗಿಲಿ. ಅವ್ನ ಆಕಿನ ಕೈಗೆ ಕಾಣಿಸ್ನೋ ಕಾಣಿಸಲ್ಲಾಗ್ಯಾರು, ಕಾಣಲಾಗ್ಯಾವ್ರಿ ಫ್ರೆಂಡ್ಸ. ಫುಲ್ ಬಕ್ಕಿ ಆಗ್ಬಿಟ್ಟು ಇಲ್ಲಿ ಹಿಡಿದು ಇಲ್ಲಿ ತನಕ ಬಕ್ಕಿ ಆಗ್ಯಾವ್ರಿ. ನಾಳೆಗೆ ಅಕ್ಕಿ ದವಾಖಾನಿಗೆ ಒಯ್ಬೇಕು. ಕಾಣಲಾಗ ಆಕಿ ಮೊದಲೇ ಬೆಳಗಳ, ಆ ಬಕ್ಕಿ ಎಲ್ಲಿ ಕಾಣಿಸ್ಬೇಕು? ಹಾಂ, ಈಗ ಕಾಣಿಸ್ತಾವ ನೋಡ್ರಿ. ಸೊ ಈ ಥರ ಬಕ್ಕಿ ಆಗ್ಯಾವ್ರಿ ಅಕ್ಕಿ ಕೈಗೆ. ನಾಳೆಗೆ ಅಕ್ಕಿ ದವಾಖಾನೆ ಹೋಗ್ಬೇಕು. ಇದು ಹಾಗೆ 15 ದಿನ ಆಯ್ತು ಬಕ್ಕಿ. ನಾನೇ ಕಮ್ಮಿ ಆಗ್ತಾವ, ಇವತ್ತು ಕಮ್ಮಿ ಆಗ್ತಾವ, ನಾಳೆ ಕಮ್ಮಿ ಆಗ್ತಾವ ಅಂತ ನಾ ಅನ್ಕೊಳತ್ತೀನಿ. ಒಟ್ಟು ಕಮ್ಮಿನೇ ಆಗಲ್ಲ. ಅದಕ್ಕಿನೂ ದವಾಖಾನಿಗೆ ಹೋಯ್ತೀನಿ ನಾಳೆಗೆ. ವಿಜ್ಜಿಗೆ ನೋಡ್ತೀನಿ ರೀ ಏನಾಗ್ಯದ ಅಂತೇಳಿ. ಸೊ ಮನ್ಕೊರಿ ಪಿಲಿಗೆ.
ನಾಳೆ ಸೂಟಿ ಮಾಡ್ಲಿ.
ಮತ್ತು ದವಾಖಾನಿಗೆ ಹೋಗ್ಬೇಕಲ್ಲ.
ವಿಜುಗ.
ವಿಜ್ಜು ಹೋತಾನ, ಹೋಲೆ ಅವ ಸಾಲಿಗೆ. ಕಣ್ಣ ಟ್ಯೂಬ್ ಅಂತ ತರಲಿಲ್ಲ. ಬರ್ರಿ, ಮನ್ಕೊಳಂ ಬರ್ರಿ. ಇಲ್ಲೋ ವಿಜ್ಜು, ಮನ್ಕೋತೀನಿ ರೀ ಈಗ. ಮತ್ತೆ ನಾಳೆ ಕಂಟಿನ್ಯೂ ಮಾಡ್ತೀನಿ. ಇದ್ರೊಳಗೆ ಹಾಕ್ತೀನಿ ಅಂತ ಬ್ಲಾಗ. ಮತ್ತೆ ನಾಳೆ ಕಂಟಿನ್ಯೂ ಮಾಡ್ತೀನಿ ರೀ ಫ್ರೆಂಡ್ಸ. ಯಾಕಪ್ಪ, ಯಾಕೋ? ದಮ್, ನಾ ಬರ್ತೀನಿ. ಏನು ಮಾಡ್ತಾನೆ? ದಮ್, ನಾ ಬರ್ತೀನಿ ದಮ್. ಇನ್ನು ನನ್ನ ಬಲ್ಲಿ ಮುಕ್ಕೋ ವಿಜ್ಜು, ನನ್ನ ಬಲ್ಲಿ ಮುಕ್ಕೋತಿ ಇಲ್ವಾ? ಚಾಪಿ ಮೇ ಬಾ ಈ ಕಡೆ. ಅವ್ರು ಗಾದಿ ಮೇ ಮುಕ್ಕೊಂಡಾರ, ನಾ ಚಾಪಿ ಮೇ ಮುಕ್ಕೊಳತ್ತೀನಿ. ಈ ಕಡೆ ಬಾ.
ಮಕ್ಕೋತೀವಿ ರೀ. ನೋಡ್ರಿ ಫ್ರೆಂಡ್ಸ, ರಾತ್ರಿ ಇದ್ದಿದ್ದಿಲ್ಲ ಅಟ್ಟು, ಬೆಳಗ್ಗೆ ಎದ್ದು ಈ ರೀತಿ ಆಗ್ಯದ. ಸೊ ನಮ್ಗೆ ಆತಿ ಬಿಡ್ರಿ, ಸಣ್ಣವರಿದ್ದಾಗ ಹಿಂಗೆ ಆತೀವು. ಕಣ್ಣು ಬಂದ ಅಂತ ನಾ ಅನ್ಕೊಂಡೀನಿ, ಗೊತ್ತಿಲ್ಲ ರೀ ಏನಾಗತ್ತಂತ. ನಾವು ಸಣ್ಣವರಿದ್ದಾಗ ಹಿಂಗೆ ಕಣ್ಣು ಬರ್ತೀವಿ, ಮುಂಜಾನೆ ಕಣ್ಣೇ ತೆರಿಲಿಕ್ಕೆ ಆಗ್ತಿದ್ದಿಲ್ಲ. ದಮ್ ಸಾಫ್ ಮಾಡ್ತಾ ಒಂಚೂರು.
ತೆಗ್ದು ಕಣ್ಣ.
ಹ್ಞೂ, ತೆಗ್ದಿನ ದಮ್ ಜರ. ವಾ ಖುಷಿ. ನಾವು ಸಣ್ಣವರಿದ್ದಾಗ ಹಿಂಗೆ ಆತೀವಿ ರೀ, ಕಣ್ಣನ್ನು ಟ್ಯೂಬ್ ಹಾಕೋತಿದ್ದೆವು. ಇವತ್ತಂದು ಹಾಕ್ತೀನಿ. ಲಾಲ್ ಲಾಲ್ ಆಗ್ಯದ ಕಣ್ಣು. ಬಿಡು ಬಿಡು, ತೆಗಿತೀನಿ ಬಿಡೋಣ. ಮುಕ್ಕೊರಪ್ಪನೇ. ದಮ್ಮ ಬಕ್ಕೋ ತ್ರಾಸ ಮಾಡ್ಲತ್ತದ್ರ. ನಿನ್ನೆ ಚಂತನ ಪೆಚ್ಚ ಬಂದ ಕಣ್ಣಂತ ದಮ್. ಇವ್ರನ್ನ ಮನ್ಕೊಂಡವ್ರು ಎದ್ದಿಲ್ಲ. ನಾನು ಎದ್ದಿದ್ರೀಗ ದಮ್ ಎದ್ದಿದ್ರೀಗ ಮೈ ತೊಕ್ಕೋತೀನಿ ನಾನು.
ಅಂತರ.
ಹ್ಞೂ, ಎದ್ದಿನವನು ದೇವ್ರ ಪೂಜೆ ಅದು ಮಾಡ್ತಾಯಿದ್ದ. ನಿಮ್ಮ ಮಕ್ಕಳು ಅಂಟಿ ಬಾಜುಕ್ ಹೋಗಿ. ಹ್ಞೂ.
ಈ ಕಡೆ.
ಗತಿ ತೆಗಿತೀನಪ್ಪ ನಾ.
ತೆಗ್ದಿದೆ.
ಫ್ರೆಂಡ್ಸ, ದೇವ್ರ ಪೂಜೆ ಮಾಡಿದ್ರಿ, ಎಲ್ಲ ಕೆಲಸ ಮಾಡ್ದೆ, ಅನ್ನ ಮೇಲೆ ಮಾಡೀನಿ ಬಿಸಿ ಬಿಸಿದು. ಒಂದು ಸ್ವಲ್ಪ ನುಗ್ಗಿಕಾಯಿ ಸಾರು ಮಾಡೀನಿ, ರೇಷನ್ ಅಕ್ಕಿ ಅನ್ನ ಮಾಡೀನಿ ರೀ. ಮತ್ತು ನಾ ಕೆಲ್ಸಕ್ಕೆ ಹೋಗ್ಬೇಕಲ್ರಿ ಫ್ರೆಂಡ್ಸ್, ಅದಕ್ಕೆ ತಯಾರಾಗೀನಿ. ಇವ್ರನ್ನ ಈಗ ಎದ್ದಾರಿ ಫ್ರೆಂಡ್ಸ, ನಾ 6:30ಗೆ ಎದ್ದೀನಿ ಅವಾಗೆ. ಇವ್ರನ್ನ ಈಗ ಎದ್ದಿನ ಫೋನ್ಯಾಗ ಆಕಿ ಮಾತಾಡ್ಕೊತ ಕೂತಾಳ. ಅವ್ರಿನ್ನ ಹಾಸಿಗೆನೂ ತೆಗ್ದಿಲ್ಲ. ಅವ್ರವರು ಎಲ್ಲ ಹಾಸಿಗೆ ತೆಗೆದು ಮೈಗೆ ತೊಕ್ಕೋತಾರ ಅಂತೇಳಿ ಹೊಂಟಿದ್ರಿ, ನಾ ಕೆಲ್ಸಕ್ಕೆ ಹೊಂಟಿದ್ದೆ. ಪಿಲ್ಲೋಗ ವಿಜ್ಜಿಗೆ ಸಾಲಿಗೆ ಕಳ್ಸಲ್ರಿ, ಇವಾಗ ದವಾಖಾನಿಗೆ ಹೋಗ್ಯಾರ ಅವ್ರು. ಈ ಕಡೆ ಏನೋ ಕುದಿಲತ್ತ ಕುಕ್ಕರಕ್ಕೆ ಅನ್ನ ಹಚ್ಚಿದ್ರಿ. ಈ ಕಡೆ ಬ್ಯಾಳೆ ಕುಚ್ಚು ಪಾಣಿ ಹೊಡ್ದೀನಿ, ಕುದಿಲತ್ತ. ನಾನು ಕೆಲ್ಸಕ್ಕೆ ಹೋಗಿ ಬರ್ತೀನಿ. ಕೆಲ್ಸಕ್ಕೆ ಹೋಗಿ ಬಂದ್ಮ್ಯಾಗ ಮುಂದಿಂದು ಬ್ಲಾಗ ಸ್ಟಾರ್ಟ್ ಮಾಡ್ತೀನಿ ರೀ. ಇದು ಇವಾಗ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ ಬ್ಲಾಗ. ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ ಫ್ರೆಂಡ್ಸ. ಏನಂತ ರೇಷು ರೊಕ್ಕ ಕೊಡಬೇಡ ಅಂತ.
ದ್ರಾಕ್ಷಿ ತಿಂದ್ರೆ.
ರೊಕ್ಕ. ಓಕೆ ರೀ ಫ್ರೆಂಡ್ಸ, ಇವತ್ತಿನ ಬ್ಲಾಗ್ ಇಲ್ಲಿಗೆ ಏನು ಮಾಡ್ತೀನಿ ರೀ. ಮತ್ತೆ ನಾ ಕೆಲ್ಸಿಗೆ ಬಂದ್ಮ್ಯಾಗ ಮುಂದಿನ ಬ್ಲಾಗ ಸ್ಟಾರ್ಟ್ ಮಾಡ್ತೀನಿ ಅಂತ ರೀ. ಏ ಕುಕ್ಕರ್ನ ಅನ್ನ ನೋಡು. ಹಾಂ, ನಾ ಹೋಲಿ ಇದು ಅವ್ನಿಗೆ ಸಾಲಿ ಕಳ್ಸ, ಅವ್ನಿಗೆ ಇವನಿಗೆ ಸಾಲಿ ಕಳ್ಸ ವಿರಾಜಗ. ಮೈ ತೊಳೆದ ಅವ್ರಿಬ್ರು ಬರೇ ಮೈ ತೊಳೆ, ನೀ ಮೈ ತೊಳೆದ್ರೆ ಅವನು ಬರೇ ಮೈ ತೊಳೆದ್ ಬಿಡು. ಹಾಂ, 9:20ಕ್ಕೆ ಹೋಗ್ತಾನ ನೋಡು, 9ರ ತನಕ ತಯಾರಿರ್ಬೇಕು. ಹಾಂ, ನಾ ಓದ್ತೀನಿ. ಹಾಂ, ಆ ಬ್ಯಾಳಿ ನುಗ್ಗಿಕಾಯಿ ದಮ್ಮ, ನುಗ್ಗಿಕಾಯಿ ಕುದೀಲಿ, ಜಲ್ದಿ ಬಂದ್ ಮಾಡು. ಹಾಗೆ ಕೂತೀರಾ? ಫೋನ್ ಹಚ್ತೀನಿ.